ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಅರಣ್ಯ ಇಲಾಖೆ ಅನುಸರಿಸುತ್ತಿರುವ ನೀತಿ, ನಿಯಮ ಮತ್ತು ಕ್ರಮ ಗೊಂದಲಮಯವಾಗಿದ್ದು, ಒಕ್ಕಲೆಬ್ಬಿಸುವ ಆದೇಶ ಮತ್ತು ಒಕ್ಕಲೆಬ್ಬಿಸುವಿಕೆಯ ಕಾನೂನು ವ್ಯಾಪ್ತಿಯಲ್ಲಿ ಅಸಮರ್ಪಕವಾಗಿರುವುದರಿಂದ ಅರಣ್ಯ ಅಧಿಕಾರಿಗಳೊಂದಿಗೆ ಚರ್ಚೆ ಅವಶ್ಯ ಹಾಗೂ ರಾಜ್ಯ ಸರ್ಕಾರದ ನಿರ್ದೇಶನದ ವಿರುದ್ಧ ಅರಣ್ಯ ಇಲಾಖೆ ಕಾರ್ಯನಿರ್ವಹಿಸುತ್ತಿರುವುದು ವಿಷಾದದ ಸಂಗತಿ ಎಂದು ಅರಣ್ಯ ಅತಿಕ್ರಮಣದಾರರ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ತಲತಲಾಂತರದಿಂದ ಸಾಗುವಳಿ ಮಾಡಿದ ಅರಣ್ಯ ಭೂಮಿಯಿಂದ ಒಕ್ಕಲೆಬ್ಬಿಸುತ್ತಾರೆ ಅಂತ ಅಂದಮೇಲೆ ನಮಗೆ ವಯಸ್ಸು ಆಗಿದೆ, ನಮ್ಮ ಭೂಮಿ ಅಲ್ಲ ನಮ್ಮ ಜೀವ ಸಹಿತ ತೆಗೆದುಕೊಂಡು ಹೋಗಲಿ, ಹೇಗಿದ್ರೂ ನಮಗೆ ಈ ಭೂಮಿ ಮೇಲೆ ಬದುಕಲು ಅವಕಾಶವಿಲ್ಲ ಅಂತಾಯಿತು ಎಂಬ ನೋವಿನ ಮಾತು ಒಕ್ಕಲೆಬ್ಬಿಸಲು ನೀಡಿದ ನೋಟಿಸ್ಗೆ ಅರಣ್ಯವಾಸಿಯ ವಿಷಾದದ ಮಾತು.
ನಮಗೆ ಈಗ ವಯಸ್ಸಾದ ಕಾಲ, ನಮ್ಮನ್ನು ಅವ್ರನ್ನ ತಗೊಂಡು ಹೋಗೋದು ಒಳ್ಳೆಯದು. ಯಾಕಂದರೆ ನಮ್ಮ ಜೀವ ಸಹಿತ ಮತ್ತು ದೇಹ ತಗೊಂಡು ಹೋಗೋದ್ರಿಂದ ಉಪಯೋಗಕ್ಕೆ ಬರೋಲ್ಲ ಇದು. ಹೌದು, ಯಾಕಂದರೆ ನಮಗೆ ಈ ಮಕ್ಕಳದು ದುಃಖ ಮತ್ತು ಮಕ್ಕಳದು ಆಹಾರದ ಕೊರತೆ ಇದನ್ನೆಲ್ಲ ನಾವು ನೋಡಿ ಸಹಿಸ್ಕೊಳ್ಳಿಕ್ಕಾಗಲ್ಲ.
ಅಲ್ಲ, ನಾ ತೋಟ ನೋಡಿದೆ.
ಹೌದು, ಅದರಿಂದಲೇ ನಾವು ಬದುಕ್ತಾ ಇದ್ದು. ಮತ್ತು ಅರಣ್ಯ ಭೂಮಿಯಲ್ಲಿ ಏನೋ ತಲತಲಾಂತರದಿಂದ ನಮ್ಮ ಅಜ್ಜನ ಕಾಲದಿಂದಲೂ ಬಂದಂಥ ಈ ಮನೆಯನ್ನು ತೆರವುಗೊಳಿಸಬೇಕು ಅಂತ ಆದೇಶ ಮಾಡಿದ್ದಾರೆ.
ಆದೇಶ ಮಾಡಿದ್ದಾರೆ.
ಆದೇಶ ಮಾಡಿದ್ದಾರೆ. ಇದನ್ನೆಲ್ಲ ತೆರವುಗೊಳಿಸಬೇಕು ಅಂತ ಹೇಳಿದ್ಮೇಲೆ ಮತ್ತೆ ನಾವು ಇಲ್ಲಿ ಯಾಕೆ ಉಳಿಬೇಕು? ಬದುಕಕ್ಕೆ ಅವಕಾಶನೇ ಇಲ್ಲಲ್ಲ ನಮ್ಮ. ಮತ್ತೆ ಬೇರೆ ಕಡೆಗೆ ಹೋದರೂ ನಮ್ಮಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ವಿದ್ಯೆ ಇಲ್ಲ.
ವಲಯ ಅರಣ್ಯಾಧಿಕಾರಿ ಕಚೇರಿ ಕ್ಯಾದಗಿ ವಲಯದಿಂದ ಕ್ಯಾದಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾವಿನಕೊಡ ಗ್ರಾಮದ ರಾಮಚಂದ್ರ ತಿಮ್ಮನಾಯ್ಕ್ ಬಿಲ್ಲುಮನೆ ಅವರಿಗೆ ಸಾಗುವಳಿ ಕ್ಷೇತ್ರದಿಂದ ಒಕ್ಕಲೆಬ್ಬಿಸಬೇಕೆಂಬ ನೋಟಿಸ್ ಬಂದಿರುವ ಹಿನ್ನೆಲೆಯಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಪ್ರಧಾನ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿ ಅವರ ನೇತೃತ್ವದಲ್ಲಿ ಭೇಟಿಯಾದಾಗ ಅವರು ವಿಷಾದ ವ್ಯಕ್ತಪಡಿಸಿದರು. ಜೀವನ ಪರ್ಯಂತ ಸಾಗುವಳಿ ಮಾಡಿದ ಕ್ಷೇತ್ರಕ್ಕೆ ಹಕ್ಕುದಾರ ಅಲ್ಲವೆಂದ ಮೇಲೆ ನನ್ನ ಜೀವ ಸಾಗುವಳಿ ಭೂಮಿಯಲ್ಲಿ ಇರಲು ಅರ್ಹತೆ ಇಲ್ಲದಂತಾಯಿತು. ಜೀವ ಅಷ್ಟೇ ಅಲ್ಲ, ದೇಹವನ್ನ ತೆಗೆದುಕೊಂಡು ಹೋಗಲಿ. ಅತ್ಯಂತ ದುಃಖದಿಂದ ನುಡಿದ ಮಾತುಗಳು ಇಂದಿನ ಅರಣ್ಯವಾಸಿಗಳ ಪರಿಸ್ಥಿತಿಗೆ ಉದಾಹರಣೆಯಾಗಿದೆ ಎಂದರೆ ತಪ್ಪಾಗಲಾರದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ರಾಮಚಂದ್ರ ತಿಮ್ಮನಾಯ್ಕ್ ಬಿಲ್ಲುಮನೆ ಅವರು ಸಿದ್ದಾಪುರ ತಾಲೂಕಿನ ಮಾವಿನಕೋಡ್ ಗ್ರಾಮದ ಅರಣ್ಯ ಸರ್ವೆ ನಂಬರ್ 71ರಲ್ಲಿ ಅನಾದಿ ಕಾಲದಿಂದ 3 ಎಕರೆ ಪ್ರದೇಶವನ್ನು ಸಾಗುವಳಿ ಮಾಡಿಕೊಂಡು ಜೀವಿಸುತ್ತಿದ್ದರು. ಆದರೆ ಕಾನೂನುಗಳ ಮಾಹಿತಿಯಿಂದ ಮತ್ತು ಮಾರ್ಗದರ್ಶನದ ಕೊರತೆಯಿಂದ ಅರಣ್ಯ ಕಾಯ್ದೆ ಅಡಿಯಲ್ಲಿ ಅರಣ್ಯ ಇಲಾಖೆಯ ಪ್ರಾಧಿಕಾರದಲ್ಲಿ ಅನಧಿಕೃತ ಅರಣ್ಯ ಭೂಮಿ ಸಾಗುವಳಿದಾರರೆಂದು ತೀರ್ಮಾನಿಸಿ ಅವರನ್ನು ಒಕ್ಕಲೆಬ್ಬಿಸಲು ಆದೇಶವಾಗಿದ್ದು ಇರುತ್ತದೆ. ಈ ಹಿನ್ನೆಲೆಯಲ್ಲಿ ವಲಯ ಅರಣ್ಯ ಕಚೇರಿ ಕ್ಯಾದಗಿ ಅವರು ಡಿಸೆಂಬರ್ 8, 2025ರಂದು ನೋಟಿಸ್ ಮುಟ್ಟಿದ ಒಂದು ವಾರದ ಒಳಗೆ ಸಾಗುವಳಿ ಮತ್ತು ಮನೆ ಸಹಿತ ತೆರವು ಮಾಡಲು ನೋಟಿಸ್ ನೀಡಲಾಗಿತ್ತು. ಸಾಗುವಳಿ ಕ್ಷೇತ್ರದಲ್ಲಿ 50-60 ವರ್ಷದ ತೆಂಗು, ಅಡಿಕೆ ಮರಗಳು ಸಹಿತ ತೆರವುಗೊಳಿಸುವುದು ವಿಷಾದಕರ ಎಂದು ಹೋರಾಟಗಾರರ ವೇದಿಕೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೋರಾಟಗಾರರ ವೇದಿಕೆ ನಿಯೋಗದಲ್ಲಿ ಪ್ರಧಾನ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್, ಸಂಚಾಲಕ ಜಗದೀಶ್ ನಾಯ್ಕ್, ರವಿ ನಾಯ್ಕ್ ಅರಳಿಮಕ್ಕಿ, ಚೌಡಗೌಡ ಕಿತ್ತಳ್ಳಿ ಉಪಸ್ಥಿತರಿದ್ದರು. Canara Plus News, Siddapura.